ಅಂಕೋಲಾದ ಬಾವಿಕೇರಿಯ ಶ್ವಾನಪ್ರಿಯ ದಂಪತಿಯು ಸಾಕಿದ ಬೆಲ್ಜಿಯಂ ಮೆಲಿನೊಯ್ಸ್ ತಳಿಯ ಒಂಬತ್ತು ಶ್ವಾನ ಮರಿಗಳನ್ನು ಸಿಆರ್ಪಿಎಫ್ ಹಾಗೂ ವೆಸ್ಟ್ ಬಂಗಾಲ್ ಪೊಲೀಸರ ಶ್ವಾನ ದಳಕ್ಕೆ ಕೊಡುಗೆಯಾಗಿ ನೀಡುವ ಮೂಲಕ ದೇಶಪ್ರೇಮ ಮೆರೆದರು.
ಹೌದು, ಅಂಕೋಲ ತಾಲೂಕಿನ ಬಾವಿಕೇರಿಯ ನಿವಾಸಿಯಾದ ರಾಘವೇಂದ್ರ ಭಟ್ ಮತ್ತು ರಾಜೇಶ್ವರಿ ಭಟ್ ದಂಪತಿಯ ಕುಟುಂಬ ಸಾಕಿದ ಬೆಲ್ಜಿಯಂ ಮೆಲಿನೋಯ್ಸ್ ತಳಿಯು ಒಂಬತ್ತು ಶ್ವಾನ ಮರಿಗಳು ಇದೀಗ ಸಿಆರ್ಪಿಎಫ್ ಹಾಗೂ ವೆಸ್ಟ್ ಬೆಂಗಾಲ್ ಪೊಲೀಸ್ ಶ್ವಾನದಳಕ್ಕೆ ಸೇರ್ಪಡೆಗೊಳ್ಳುತ್ತಿದೆ. ಸುಮಾರು ಎಪ್ಪತ್ತೈದು ದಿನ ವಯಸ್ಸಿನ ಈ ಪಪ್ಪಿಗಳು ಆರೋಗ್ಯ, ಚುರುಕು ಮತ್ತು ಶಿಸ್ತಿನ ದೃಷ್ಟಿಯಿಂದ ಅಧಿಕಾರಿಗಳ ಗಮನ ಸೆಳೆದಿದ್ದು, ಸ್ಥಳಕ್ಕೆ ಭೇಟಿ ನೀಡಿದ ರಕ್ಷಣಾ ಪಡೆ ಅಧಿಕಾರಿಗಳು ಸ್ವತಃ ಪರಿಶೀಲನೆ ನಡೆಸಿ ದೇಶ ಸೇವೆಗೆ ಆಯ್ಕೆ ಮಾಡಿಕೊಂಡರು. ಈ ಹಿಂದೆಯೂ ಈ ಕುಟುಂಬವು ನೀಡಿದ ಹದಿನಾರು ಶ್ವಾನಗಳು ಅಸ್ಸಾಂ ರೈಫಲ್ಸ್ಗೆ ಸೇರ್ಪಡೆಗೊಂಡು ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿದ್ದವು. ಅಲ್ಲದೆ ದೇಶದ ವಿವಿಧ ಪೊಲೀಸ್ ಇಲಾಖೆ ಹಾಗೂ ವಿಮಾನ ನಿಲ್ದಾಣಗಳ ಶ್ವಾನ ದಳಗಳಲ್ಲಿಯೂ ಭಟ್ ಕುಟುಂಬ ಸಾಕಿದ ನಾಯಿಗಳು ಸೇವೆ ಸಲ್ಲಿಸುತ್ತಿವೆ. ಕಳೆದ ಮೂರು ನಾಲ್ಕು ವರ್ಷಗಳಿಂದ ಬೆಲ್ಜಿಯಂ ಮೆಲಿನೋಯ್ಸ್ ತಳಿಗೆ ವಿಶೇಷ ಒತ್ತು ನೀಡಿ ಸಮರ್ಪಕ ಆಹಾರ, ನಿಯಮಿತ ವೈದ್ಯಕೀಯ ತಪಾಸಣೆ, ಶಿಸ್ತುಬದ್ಧ ಸಾಕಾಣಿಕೆ ಮೂಲಕ ಶ್ವಾನಗಳನ್ನು ಬೆಳೆಸಲಾಗುತ್ತಿದೆ. ಫಿಲಿಪೈನ್ಸ್ ರಷ್ಯನ್ ತಳಿಯ ಮಿಶ್ರ ಗುಣ ಹೊಂದಿರುವ ಈ ಶ್ವಾನಗಳು ಕಠಿಣ ಹವಾಮಾನ, ನಕ್ಸಲ್ ಪ್ರದೇಶಗಳು ಹಾಗೂ ದುರ್ಗಮ ಭೂಭಾಗದಲ್ಲೂ ಕಾರ್ಯನಿರ್ವಹಿಸುವ ಸಾಮರ್ಥ್ಯ ಹೊಂದಿರುವುದರಿಂದ ರಕ್ಷಣಾ ಪಡೆಗಳಲ್ಲಿ ಹೆಚ್ಚಿನ ಬೇಡಿಕೆ ಪಡೆದಿವೆ. ಶ್ವಾನಗಳ ಗುಣಮಟ್ಟ ಮತ್ತು ಸಾಕಾಣಿಕೆ ವಿಧಾನಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ ಅಧಿಕಾರಿಗಳು ಭಟ್ ಕುಟುಂಬಕ್ಕೆ ಪ್ರಶಂಸಾ ಪತ್ರ ನೀಡಿ ಗೌರವಿಸಿದರು. ಗ್ರಾಮೀಣ ಮನೆಯೊಂದರಿಂದ ದೇಶದ ಗಡಿ ರಕ್ಷಣೆಗೆ ಶ್ವಾನ ಯೋಧರು ಹೊರಟಿರುವ ಈ ಸಾಧನೆ ಅಂಕೋಲ ಮಾತ್ರವಲ್ಲ, ಇಡೀ ಜಿಲ್ಲೆಯ ಹೆಮ್ಮೆಯಾಗಿ ಮೂಡಿಬಂದಿದೆ.
ಈ ಸಲದ ಐದು ಮರಿಗಳು ವೆಸ್ಟ್ ಬೆಂಗಾಲ್ ಪೊಲೀಸಿಗೆ ಹೋಗ್ತಾ ಇದೆ. ಮತ್ತು ನಾಲ್ಕು ಮರಿಗಳನ್ನು ನಾವು ಸಿ ಆರ್ ಪಿ ಎಫ್ಗೆ ಗಿಫ್ಟಾಗಿ ಕೊಡ್ತಾ ಇದ್ದೀವಿ. ಅದಕ್ಕೆ ಬೆಳಿಗ್ಗೆ ಅಂದರೆ ಅನ್ನ ಜೊತೆಗೆ ಮಲ್ಟಿ ಗ್ರೈನ್ಸಿಂದು ತಿಳಿ ಮಾಡ್ತೀವಿ, ಮತ್ತು ಮೊಸರು ನಾವಿಲ್ಲಿ ಕೊಡೋದು, ಮತ್ತು ಹೊರಗಡೆ ನಮ್ಮ ಹುಡುಗ ಇದು ಗ್ರೇವಿಯನ್ನು ಹಾಕ್ತಾನೆ, ಮತ್ತು ಪೆಡಿಗ್ರಿ ಅದನ್ನು ಕೊಡ್ತಾರೆ. ಖುಷಿ ಆಗ್ತಿದೆ ಸರ್. ಈಗ ಕಳೆದ ಎರಡು ವರ್ಷದಿಂದನೂ ಪ್ರತಿ ಬ್ಯಾಚಲ್ಲೂ ಎರಡು ಅಥವಾ ಮೂರು ಮರಿಗಳು, ಜಾಸ್ತಿ ಮರಿಗಳು ಹೋಗ್ತಾ ಇದೆ. ತುಂಬ ಖುಷಿ ಇದೆ. ನಮ್ಮನ್ನು ಈಗ ಗುರುತಿಸುವಂಥ ಮಟ್ಟಕ್ಕೆ ಹೋಗಿದೆ ಅನ್ನೋದಂತೂ ಖುಷಿಯಾಗಿದೆ.
ಇನ್ನು ಸಂಬಂಧಿತ ಸಿಆರ್ಪಿಎಫ್ ಹಾಗೂ ಪಶ್ಚಿಮ ಬಂಗಾಳ ಪೊಲೀಸರು ಸಹ ಈ ವಿಶೇಷ ತಳಿಯ ಶ್ವಾನಗಳ ಸಾಮರ್ಥ್ಯ ಹಾಗೂ ಭಟ್ ಕುಟುಂಬದ ಕೊಡುಗೆ ಹಾಗೂ ಸೇವಾ ಮನೋಭಾವನೆ ಕುರಿತು ಪ್ರಶಂಸಿಸಿದರು.
Head constable Ramesh K R sir. ನಾವು ಇವರು ಬ ರಾಘವೇಂದ್ರ ಭಟ್ ಸರ್ ಹತ್ರ ಹೋದ ಸಲ ಎರಡು ಪಪ್ಪಿಗಳು ತಗೊಂಡೋಗಿದ್ದು, ಅವಕ್ಕೆ ಆಲ್ರೆಡಿ ಟ್ರೈನಿಂಗ್ ಕೊಟ್ಟಿದ್ದೀವಿ. ಮತ್ತೆ ಈಗ ಮತ್ತೆ ಅದನ್ನ ಇದನ್ನ ನೋಡಿಬಿಟ್ಟು ಅದ್ರ ಕಾರ್ಯಗಳು ಎಲ್ಲ ನೋಡಿಬಿಟ್ಟು ಮತ್ತೆ ಇನ್ನೂ ನಾಲ್ಕು ಬೇಕು ಅಂತ ಅಂತ ಇವ್ರ ಹತ್ರನೇ ನಾಲ್ಕು ಗಿಫ್ಟಾಗಿ ಕೊಡ್ತಿದ್ದಾರೆ ನಮಗೆ. ಇದನ್ನು ಎರಡು ತಿಂಗಳು ತಗೊಂಡೋಗ್ಬಿಟ್ಟು ಪಪ್ಪಿ ಫೌಂಡೇಶನ್ ಮಾಡ್ತೀವಿ. ಆಮೇಲೆ ಹತ್ತು ಹತ್ತು ತಿಂಗಳಾದ್ಮೇಲೆ ಅದು ಟ್ರೈನಿಂಗ್ ಕೊಟ್ಬಿಟ್ಟು ಯೂನಿಟ್ಗಳಿಗೆ ಕಳಿಸ್ತೀವಿ ಸರ್ ನಾವು.
सभी को जय हिंद। मैं कांस्टेबल जी डी सज्जन सिंह। सर का पहले तो बहुत बहुत धन्यवाद करते हैं। सर ने पहले भी दो हमारे को दो पप्पी गिफ्ट दिया था बेल्जियम का, अभी चार गिफ्ट दे रहे हैं। सर का जो बेल्जियम है, एक स्टैंडर्ड क्वालिटी है, जिसको हम दो महीने का बेसिक ट्रेनिंग, फाउंडेशन ट्रेनिंग करके और दस महीने का ट्रेनिंग करके फील्ड में डिप्लॉय करेंगे। हम सर को बहुत बहुत धन्यवाद देना चाहते हैं।
Canara plus news, Ankola.